ಶೇ. 80ರಷ್ಟು ಜನರು ತಮ್ಮ ವೃತ್ತಿಜೀವನದಲ್ಲಿ ಸಿಲುಕಿಕೊಂಡಂತೆ ಏಕೆ ಭಾವಿಸುತ್ತಾರೆ? ಹೇ ವಿದ್ಯಾರ್ಥಿಗಳೇ, ನಿಮ್ಮ ಶ್ರೇಣಿಗಳಿಂದ ನಿರ್ಣಯಿಸಲ್ಪಡುವುದರಿಂದ ಬೇಸತ್ತಿದ್ದೀರಾ? ಡಾ. ಹೊವಾರ್ಡ್ ಗಾರ್ಡ್ನರ್ ಅವರ ಬಹು ಬುದ್ಧಿಮತ್ತೆ ಸಿದ್ಧಾಂತವನ್ನು ಆಧರಿಸಿದ Brain Galaxies Personality Test Gold ಅನ್ನು ಪರಿಚಯಿಸಲಾಗುತ್ತಿದೆ. ಕೇವಲ 2000 ರೂಪಾಯಿಗೆ, ಅಂದರೆ $24, ನೀವು ನಿಮ್ಮ ವಿಶಿಷ್ಟ ಬುದ್ಧಿವಂತಿಕೆಗಳನ್ನು ಬಹಿರಂಗಪಡಿಸಬಹುದು. ನೀವು ಸಂಗೀತ ಪ್ರತಿಭೆಯಾಗಿರಲಿ, ಗಣಿತಜ್ಞರಾಗಿರಲಿ ಅಥವಾ ನೈಸರ್ಗಿಕ ಜನರಾಗಿರಲಿ, ಬ್ರೈನ್ ಗ್ಯಾಲಕ್ಸಿಗಳು ನಿಮ್ಮ ಸಾಮರ್ಥ್ಯಗಳನ್ನು ಮತ್ತು ಅವುಗಳನ್ನು ಹೇಗೆ ಬಳಸುವುದು ಎಂಬುದನ್ನು ಅರ್ಥಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ನಮ್ಮ ಪರೀಕ್ಷೆಯು ಸಾಂಪ್ರದಾಯಿಕ ಐಕ್ಯೂ ಅನ್ನು ಮೀರಿ, ವೃತ್ತಿ ಮಾರ್ಗದರ್ಶನ, ಕಲಿಕೆಯ ತಂತ್ರಗಳು ಮತ್ತು ವೈಯಕ್ತಿಕ ಬೆಳವಣಿಗೆಗೆ ನಿಮಗೆ ವೈಯಕ್ತಿಕಗೊಳಿಸಿದ ಒಳನೋಟಗಳನ್ನು ನೀಡುತ್ತದೆ. ನಿಮ್ಮನ್ನು ನಿಖರವಾಗಿ ಏನು ಮಾಡುತ್ತದೆ ಎಂಬುದನ್ನು ತಿಳಿದುಕೊಳ್ಳುವುದನ್ನು ಮತ್ತು ಶಾಲೆಯಲ್ಲಿ, ನಿಮ್ಮ ಭವಿಷ್ಯದ ವೃತ್ತಿಜೀವನ ಮತ್ತು ಜೀವನದಲ್ಲಿ ಯಶಸ್ವಿಯಾಗಲು ಆ ಜ್ಞಾನವನ್ನು ಬಳಸುವುದನ್ನು ಕಲ್ಪಿಸಿಕೊಳ್ಳಿ. ಹಾಗಾದರೆ ಏಕೆ ಕಾಯಬೇಕು? ಬ್ರೈನ್ ಗ್ಯಾಲಕ್ಸಿಸ್ ಪರ್ಸನಾಲಿಟಿ ಟೆಸ್ಟ್ ಗೋಲ್ಡ್ನೊಂದಿಗೆ ಇಂದು ನಿಮ್ಮಲ್ಲಿ ಹೂಡಿಕೆ ಮಾಡಿ. ಏಕೆಂದರೆ ನಿಮ್ಮನ್ನು ಅರ್ಥಮಾಡಿಕೊಳ್ಳುವುದು ನಿಮ್ಮ ಪೂರ್ಣ ಸಾಮರ್ಥ್ಯವನ್ನು ಅನ್ಲಾಕ್ ಮಾಡುವ ಮೊದಲ ಹೆಜ್ಜೆಯಾಗಿದೆ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಚಂದಾದಾರರಾಗಿ, braingalaxies.comಗೆ ಭೇಟಿ ನೀಡಿ ಮತ್ತು ಕೇವಲ 2000 ರೂಪಾಯಿಗಾಗಿ ನಿಮ್ಮ ಪ್ರಯಾಣವನ್ನು ಪ್ರಾರಂಭಿಸಿ. ಬ್ರೈನ್ ಗ್ಯಾಲಕ್ಸಿಗಳೊಂದಿಗೆ ನಿಮ್ಮ ಪ್ರತಿಭೆಯನ್ನು ಅನ್ವೇಷಿಸಿ.